DJ ಸಾಂಗಿಂಗು ನಮ್ಮಣ್ಣನ ಡ್ಯಾನ್ಸಿಗೂ ಫುಲ್ಲು. ನಮಸ್ಕಾರ ಗುರು ಎಲ್ರಿಗೂ, ಇವತ್ತಿನ ವಿಡಿಯೋಗೆಲ್ಲರಿಗೂ
ಸ್ವಾಗತಂ ಸುಸ್ವಾಗತಂ.
ಗುರು. ಇವತ್ತು ಬೇರೆ ಸೋಮವಾರ, ಕಾಲೇಜಿಗೆ ಹೋಗೋ ಮೂಡಿರ್ಲಿಲ್ಲ. ಆದ್ರೂ ಏನ್ ಮಾಡ್ತೀರಾ, ಹೋಗ್ಲೇಬೇಕು, ಓದ್ ಉದ್ಧಾರ ಆಗ್ಲೇಬೇಕು ಅಂತೇಳಿ ಕಾಲೇಜಿಗೆ ಹೋದೆ. ಆಮೇಲೆ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಇದ್ರೆ ನಮ್ಮ ಮಕ್ಳು ಫ್ರೆಶರ್ಸ್ ಪಾರ್ಟಿ ಮೀಟಿಂಗು ಅಂದ್ರು. ಆಯ್ತು, ಮೀಟಿಂಗ್ ಏನ್ ಮಾಡ್ತಾರೆ ನೋಡೋಣ ಅಂತ ಕುತ್ಕೊಂಡ್ರೆ ಮೀಟಿಂಗ್ ಮಾಡ್ತೀವಿ ಅಂದೋರ್ದು ಮಾತಿಲ್ಲ, ಈ ಕಡೆ ಸ್ಟೂಡೆಂಟ್ಸ್ದು ಮಾತಿಲ್ಲ. ಆಮೇಲೆ ನಾವು ಮಾತಾಡಿದ್ರು ಅಷ್ಟೇ ಗುರು, ಅರ್ಥ ಆಗ್ಲಿಲ್ದವ್ರ ತರ ಆ ಕಡೆ ಈ ಕಡೆ ನೋಡ್ತಿದ್ರು. ಇದನ್ನ ನೋಡ್ಬಿಟ್ಟು ನನಗಂತೂ ಮೀಟಿಂಗ್ ಅಂತ ಕರೆಸ್ಬಿಟ್ಟು ಫೋನಲ್ಲೇ ಕಚ್ಕೊಂಡ್ಬಿಟ್ಟಿದ್ದ ಗುರು ನಮ್ಮ ಹುಡ್ಗ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
तू मेरे से प्यार करती है या नहीं करती?
ನೇಮ್ ಇಡಕ್ಕೆ ಕಿತ್ತಾಡ್ತವ್ರೆ ಫಂಕ್ಷನ್ ಮಾಡ್ದಂಗೆ.
ಅದು ಅವನ ಭಾಷೆ ಮಾತಾಡಿದ್ದ.
ಆಮೇಲೆ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ನಮ್ಮ ವಿದ್ಯಾ ಬುದ್ಧಿಗೆ ಅಧಿಪತಿಯಾದ ಗಣಪತಿ ಹತ್ರ ಹೋದ್ವಿ ಗುರು.
ಆಯ್ತು, ಆಮೇಲೆ?
ಆಮೇಲೆ ಗಣಪತಿ ಪ್ರಸಾದ ಅಂತ ಹೇಳಿ ಊಟ ಮಾಡಿಸಿದ್ರು ಗುರು. ಊಟನೂ ಮಾಡ್ಕೊಂಡು ಸೀದಾ ಹಾಸ್ಟ್ಲಿಗೆ ಬಂದ್ವಿ.
A few hours later.
ಆಮೇಲೆ ನಮ್ಮ ಯೂನಿವರ್ಸಿಟಿ ಗೇಟ್ ಹತ್ರ ಹೋದ್ವಿ ಗುರು. ಅವಾಗ ಭರ್ಜರಿಯಾಗಿ ಡಿಜೆ ಗೀಜೆ ಹಾಕಿ ನಮ್ಮ ಗಣೇಶನ ಮೆರವಣಿಗೆ ಆಗ್ತಿತ್ತು ಗುರು. ನೋಡಕ್ ಮಾತ್ರ ಮಸ್ತಾಗಿತ್ತು ಅನ್ಕೊಳ್ಳಿ. ನೀವು ನೋಡಿ ಹೆಂಗಿದೆ ಅಂತ. ಗಾಯ್ಸ್, ಬರೇ ಆಗ್ಲಿಲ್ದಿದ್ ಮಾತಾಡ್ತಾರೆ. ಅಮೌಂಟ್ ಹಾಕ್ರಿ ಅಂದ್ರೆ ಯಾವನೂ ಹಾಕಲ್ಲ. ಇಲ್ಲಿ ಬರೇ ಫಂಕ್ಷನ್ ಬಗ್ಗೆ ಮಾತಾಡ್ತಾವ್ರೆ. ಏನ್ ಮಾಡ್ಬೇಕಿಂತ ನನ್ನ ಮಕ್ಳಿಗೆ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನನ್ನ ಮಕ್ಳದು ಬರೇ ತಲಾರಟೆ. ಏಯ್, ನೀರಿಲ್ಲ ಎದ್ದಳ. ಇವತ್ತಿನ ವ್ಲಾಗ್ ಇಷ್ಟೇ ಗುರು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡು, ಮತ್ತೆ ತಪ್ಪದೆ ಫಾಲೋ ಮಾಡು ಗುರು.